ಮಾಡ್ಬೋದು. ಪ್ರತಿಯೊಂದು ಅಗ್ರಿಕಲ್ಚರ್ ವೇಸ್ಟ್ ಅಂತಂದ್ರೆ ನಿಮಗೆ ಕಲ್ಲು, ಕಬ್ಬಣ, ಪ್ಲಾಸ್ಟಿಕ್ ಬಿಟ್ಟು ಎಲ್ಲದನ್ನು ಪೌಡರ್ ಮಾಡಾಕ್ಬಿಡುತ್ತೆ.
ಎಲ್ಲ ಸೊ
ಹಾ, ನೋಡಿ ಸರ್, ನೋಡಿ, ಈ ತರ ನಮ್ಮಲ್ಲಿ ಎರೆಹುಳುಗಳು. ನಮಸ್ತೆ, ನನ್ನ ಹೆಸರು ಕೆಂಪರಾಜು ಅಂತ. ಇದೇ ತಿಪಟೂರು ತಾಲೂಕು ಐನ್ಬಾವಿನಲ್ಲಿ ವರ್ಮಿ ಕಾಂಪೋಸ್ಟ್ನ ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ. ಮತ್ತು ಬೇವಿನ ಬೀಜದ ಪುಡಿನೂ ಸಹ ಮಾಡ್ಕೊಡ್ತಾ ಇದ್ದೀವಿ. ಮತ್ತು ಆಲ್ ಓವರ್ ಕರ್ನಾಟಕಕ್ಕೆ ನಾವು ಎರೆಹುಳು ಗೊಬ್ಬರದ ಪ್ಲಾಸ್ಟಿಕ್ ತೊಟ್ಟಿಯನ್ನು ಇನ್ಸ್ಟಾಲ್ ಮಾಡ್ಕೊಡ್ತಾ ಇದ್ದೀವಿ.
ಅಂದ್ರೆ ಇದು ಡೈಮೆನ್ಷನ್ಸ್ ಎಷ್ಟಿರುತ್ತೆ ಸರ್ ಅದು?
ಎರೆಹುಳು ತೊಟ್ಟಿದು ಮತ್ತು 12 by 4 into 2 ಇರುತ್ತೆ ಅದು.
12 ಅಂದ್ರೆ 12 ಅಡಿ ಉದ್ದ.
12 ಅಡಿ ಉದ್ದ, 4 ಅಡಿ ಅಗಲ,
2 ಅಡಿ ಎತ್ತರ. ಸೊ ಅಂದ್ರೆ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಇನ್ಸ್ಟಾಲ್ ಮಾಡ್ಕೊಡ್ತೀರಾ?